Welcome to Manu village cooking. ಇವತ್ತಿನ ಸ್ಪೆಷಲ್ ಕಾಯಿ ಉಂಡೆ. ಈ ಸ್ವೀಟ್ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ನಾನು ಬನ್ನಿ. ಶೇಂಗಾ ತಗೊಂಡಿದ್ದೀವಿ, ಬೆಲ್ಲ ತಗೊಂಡಿದ್ದೀವಿ, ಹಂಗೆ ಹುರ್ಗಡ್ಲೆ ತಗೊಂಡಿದ್ದೀವಿ, ಹಂಗೆ ಕಾಯಿ. ಈಗ ಕಾಯಿ ಕಾಯಿ ಸುಡೋದು ಮಾಡೋಣ. ಈಗ ಪಾತ್ರೆ ಇಡ್ತಾ ಇದ್ದೀವಿ. ಈಗ ಶೇಂಗಾ ಕರ್ಕೊಳೋಣ ಅಂತ ಶೇಂಗಾ ಕರಿಯಕಂತಿದ್ದೀವಿ. ಈಗ ನಾವು ಶೇಂಗಾನ ಕ್ಲೀನಾಗಿ ಕುಡ್ಕೊಂತ ಇದೀವಿ. ಈಗ ಕಲ್ಲ ಹಾಕ್ಯಂದು ಶೇಂಗಾ ಕುಡ್ಕೋಬೇಕು. ಶೇಂಗಾ ಜೊತೆಗೆ ಬೆಲ್ಲ ಹಾಕ್ಯಂತೀವಿ. ಸ್ವಲ್ಪ ಶೇಂಗಾ ಕುಟ್ಟೋಣ, ಕುಟ್ಟಿದ್ಮೇಲೆ ಆಮೇಲೆ ಬೆಲ್ಲ ಹಾಕ್ಯಂತ. ಈಗ ನಾವು ಶೇಂಗಾ ಹಾಕ್ಯಂದು ಕುಡ್ಕೊಂತ ಇದೀವಿ. ಈಗ ಇದ್ರ ಜೊತೆಗೆ ಬೆಲ್ಲ ಹಾಕ್ಯಬೇಕು. ಈಗ ಸ್ವಲ್ಪ ಬೆಲ್ಲ ಹಾಕ್ಯಂತೀವಿ ಅಂತ. ಈಗ ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕ್ಯಂದು ಕುಡ್ಕೊಂತ ಇದೀವಿ. ನೀವು ಅಷ್ಟು ಹಾಕೋಕ್ಕಾಗಲ್ಲ ಅಂತಂದು ಕ್ಲೀನಾಗಿ ಸಣ್ಣ ಕುಡ್ಬೇಕ್ರಿ. ಈ ರೀತಿ ಸಣ್ಣಕ್ಕೆಲ್ಲ ಮಿಕ್ಸ್ ಆದರೆ ಕ್ಲೀನಾಗಿ ಒಳಗೆ ಟೇಸ್ಟ್ ಬರುತ್ತೆ, ಚೆನ್ನಾಗಿ ಟೇಸ್ಟಿಂಗ್ ಬರುತ್ತೆ. ಈ ರೀತಿ ಕುಡ್ಕೊಂಡಿದ್ದೀವಪ್ಪ, ಈ ರೀತಿ ಕುಡ್ತದೆ ನೋಡಿ. ಈ ರೀತಿ ಕುಡಿಯಬೇಕು. ಈ ರೀತಿ ಕುಡ್ಕೊಂಡಿದ್ದೀವಿ. ಇಷ್ಟೇ ಸಣ್ಣಕ್ಕೆ ಬೇಕು ಅಂತ ಇಲ್ಲ, ಒಂದು ಲೆಕ್ಕಕ್ಕೆ ಕುಡಿಯೋಣ ಸಾಕು. ಈ ರೀತಿ ತೂಕ ಮಾಡ್ಕೊಂಡು ತಗೋಬೇಕು. ಅದ್ರಾಗೆಲ್ಲ ಪುಡಿ ತುಂಬಬೇಕಲ್ಲ, ಆ ಕಾರಣಕ್ಕೆ. ಪುಡಿನ ಇದ್ರೊಳಗೆ ತುಂಬ್ತಾ ಇದೀವಿ. ಈ ರೀತಿಯಾಗಿ ಕ್ಲೀನಾಗಿ ಸುಟ್ಕೋಬೇಕು. ಎಲ್ಲ ಕ್ಲೀನಾಗಿ ಮ್ಯಾಲಿನ ಪದರ ಎಲ್ಲ ಕ್ಲೀನಾಗಿ ಸುಡ್ಬೇಕು. ಆ ರೀತಿ ಕ್ಲೀನಾಗಿ ಸುಟ್ಕೊಳ್ಳಿ.
ಈ ರೀತಿ ಕ್ಲೀನಾಗೆ ಸುಡ್ತಾ ಇರ್ಬೇಕು. ನೋಡಿ, ಯಾವ ರೀತಿ ಕ್ಲೀನಾಗಿ ಉರಿ ಉರಿ ಇದೆ, ಆ ರೀತಿ ಉರಿ ಇದ್ದರೆ ಕ್ಲೀನಾಗಿ ಕಾಯಿ ಕ್ಲೀನಾಗಿ ಸುಡುತ್ತೆ. ಒಳಗಿಂದೆಲ್ಲ ಕ್ಲೀನಾಗೆ ಬೇಯಬೇಕು. ಹಂಗಾದಾಗ ಭಾರಿ ಚೆನ್ನಾಗಿ ಬರುತ್ತೆ.